ರಾಜ್ಯದಲ್ಲಿ ಘೋಷಣೆಯಾಯ್ತಾ ಅಘೋಷಿತ ತುರ್ತು ಪರಿಸ್ಥಿತಿ. RSS ಪಥಸಂಚಲನಕ್ಕಾಗಿ ಕಟ್ಟಿದ್ದ ಕೇಸರಿ ಧ್ವಜ ಕಿತ್ತೆಸೆಯಲು ಪ್ರಿಯಾಂಕ್ ಖರ್ಗೆ ಆದೇಶ. ಹಣ ಪಾವತಿಸಿ ಅಧಿಕೃತ ಅನುಮತಿ ಹೊರತಾಗಿಯೂ ಕಿತ್ತೆಸೆಯಲು ಅಧಿಕಾರಿಗಳಿಗೆ ಒತ್ತಡ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ನೂರು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿರುವುದನ್ನ ಅರಗಿಸಿಕೊಳ್ಳಲಾಗದೇ ಇರುವ ಕೆಲವು ವಿರೋಧಿ ಸಂಘಟನೆಗಳ ನಾಯಕರು RSS ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡುತ್ತಿರುವುದು ಒಂದೆಡೆಯಾದ್ರೆ, ಇನ್ನೊಂದೆಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಘದ ಬೆಳವಣಿಗೆಯ ವೇಗವನ್ನ ತಡೆಯೋಕಾಗದೆ RSSಗೆ ಅಂಕುಶ ಹಾಕಲು ಮುಂದಾಗಿದೆ. ಈ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಾರ್ವಜನಿಕ ಸ್ಥಳ, ಸರ್ಕಾರಿ ಅನುದಾನಿತ ಶಾಲಾ ಮೈದಾನಗಳಲ್ಲಿ ಸಂಘದ ಚಟುವಟಿಕೆಯನ್ನ ನಡೆಸಲು ಅನುಮತಿಯನ್ನ ನೀಡಬಾರದು ಎಂದು ಕೋರಿ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದರು. ಹಾಗಾಗಿ ರಾಜಕೀಯ ಕಿತ್ತಾಟಗಳು ಜೋರಾಗಿತ್ತು. ಇದರ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕ ಸ್ಥಳ, ಸರ್ಕಾರಿ ಅನುದಾನಿತ ಶಾಲಾ ಮೈದಾನಗಳಲ್ಲಿ ಖಾಸಗಿ ಸಂಸ್ಥೆಗಳು ನಡೆಸುವ ಚಟುವಟಿಕೆಗಳಿಗೆ ಕಡ್ಡಾಯ ಅನುಮತಿಯನ್ನ ಪಡೆಯಬೇಕು ಎನ್ನುವ ಹೊಸ ನಿಯಮ ಜಾರಿ ಮಾಡುವ ಸಲುವಾಗಿ ಟಿಪ್ಪಣಿಯನ್ನ ಹೊರಡಿಸಿದೆ. ಮುಂದಿನ ದಿನಗಳಲ್ಲಿ ಇದು ಕಾಯ್ದೆಯಾಗಿ ಜಾರಿಯಾಗಬಹುದು. ಆದರೆ ಇದೀಗ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮತ್ತೆ ತಮ್ಮ ತೀರಾ ಕೆಳಮಟ್ಟದ ನಡೆಯನ್ನ ಪ್ರದರ್ಶಿಸಿದ್ದು, ಕಲಬುರಗಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಪಥಸಂಚಲನಕ್ಕಾಗಿ ಅನುಮತಿ ಪಡೆದು ಕಟ್ಟಿದ್ದ ಕೇಸರಿ ಧ್ವಜಗಳನ್ನು ಕಿತ್ತೆಸೆಯಲು ಸೂಚನೆ ನೀಡಿದ್ದಾರೆ. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಒಂದು ವೈರಲ್ ಆಗಿದ್ದು, ಪ್ರಿಯಾಂಕ್ ಖರ್ಗೆ ಅವರ RSS ಬಗ್ಗೆ ಅಸಹಿಷ್ಣುತೆ ತೀರಾ ಕೆಳಮಟ್ಟಕ್ಕೆ ಇಳಿದಿದೆ. ಅವರು RSS ಪಥಸಂಚಲನಕ್ಕಾಗಿ ಕಾನೂನುಬದ್ಧವಾಗಿ ಕಟ್ಟಲಾಗಿದ್ದ ಕೇಸರಿ ಧ್ವಜಗಳನ್ನು ತೆಗೆದುಹಾಕಲು ಆದೇಶಿಸುವ ಹಂತಕ್ಕೆ ಹೋಗಿದ್ದಾರೆ. ಅವುಗಳನ್ನು ಡಿಡಿ ಮೂಲಕ ಹಣ ಪಾವತಿಸಿ ಸೂಕ್ತ ಅನುಮತಿ ಪಡೆದು ಕಟ್ಟಲಾಗಿತ್ತು. ಇದು ಕರ್ನಾಟಕದಲ್ಲಿ RSS ಮತ್ತು ಅದರ ಸಮರ್ಪಿತ ಕಾರ್ಯಕರ್ತರ ವಿರುದ್ಧ ಅಘೋಷಿತ ತುರ್ತು ಪರಿಸ್ಥಿತಿಗಿಂತ ಕಡಿಮೆ ಇಲ್ಲ. ಅಧಿಕೃತ ಅನುಮತಿಯ ಹೊರತಾಗಿಯೂ ಪುರಸಭೆ ಅಧಿಕಾರಿಗಳ ಮೇಲೆ ಕೇಸರಿ ಧ್ವಜಗಳು ಮತ್ತು ಬಂಟಿಂಗ್ಸ್ಗಳನ್ನು ಕೆಡವಲು ಒತ್ತಡ ಹೇರಲಾಗುತ್ತಿದೆ. ಆದರೆ ನೀವು ನಮ್ಮನ್ನು ನಿಗ್ರಹಿಸಲು ಪ್ರಯತ್ನಿಸುತ್ತಿದ್ದಂತೆ ನಾವು ಬಲಶಾಲಿ ಮತ್ತು ಹೆಚ್ಚು ಒಗ್ಗಟ್ಟಿನವರಾಗುತ್ತೇವೆ ಎಂಬುದು ಸ್ಪಷ್ಟವಾಗುತ್ತದೆ ಎಂಬುದಾಗಿ ಸಾಮಾಜಿಕ ಮಾಧ್ಯಮ ಖಾತೆ ಎಕ್ಸ್ನಲ್ಲಿ ಬರೆದು ಪೋಸ್ಟ್ ಮಾಡಲಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ತುಂಬುತ್ತಿರುವ ಹಿನ್ನೆಲೆ ಹಾಗೂ ವಿಜಯದಶಮಿ ಉತ್ಸವದ ಹಿನ್ನೆಲೆಯಲ್ಲಿ ಖರ್ಗೆ ತವರು ಕಲಬುರಗಿಯ ಚಿತ್ತಾಪುರ ನಗರದಲ್ಲಿ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜನೆಗೊಂಡಿದ್ದ ತಾಲೂಕಿನ ಪಥಸಂಚಲನ ಹಾಗೂ ವಿಜಯದಶಮಿ ಕಾರ್ಯಕ್ರಮಕ್ಕಾಗಿ ಪುರಸಭೆ ಕಾರ್ಯಾಲಯದ ಅನುಮತಿ ಕೋರಿ ನಗರದ ಪ್ರಮುಖ ಬೀದಿಗಳಲ್ಲಿ ಧ್ವಜ ಪರಾರಿ ಹಾಗೂ ಬ್ಯಾನರ್ ಬಂಟಿಂಗ್ಸ್ಗಳನ್ನು ಕಟ್ಟಲಾಗಿತ್ತು. ಆದರೆ ಈಗ ಕಟ್ಟಿರುವ ಧ್ವಜಗಳನ್ನು ತೆಗೆಯಲು ಪುರಸಭೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಲಾಗುತ್ತಿದ್ದು, ಈ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶಗಳು ವ್ಯಕ್ತವಾಗುತ್ತಿವೆ.